ನಮಸ್ಕಾರ. ನನ್ನೆಲ್ಲ ಆತ್ಮೀಯ ರಾಜ್ಯದ ಎಲ್ಲ ಸಾರಿಗೆ ನೌಕರ ಬಂಧುಗಳಲ್ಲಿ ಸ್ನೇಹಿತರೆ, ನಿಜವಾಗಲೂ ಒಂದು ರೀತಿ ಎಲ್ಲರಿಗೂ ಗೊಂದಲ ಇದೆ. ಅಗ್ರಿಮೆಂಟ್ ಆಗುತ್ತೋ, ಸರಿ ಸಮಾನ ವೇತನ ಆಗುತ್ತೋ, ಹರಿಯಸ್ ಕೊಡ್ತಾರೋ ಇಲ್ಲೋ ಅಂತೇಳಿ ಹಲವಾರು ನೌಕರರಲ್ಲಿ ಗೊಂದಲ ಇರೋದು ಸತ್ಯ. ಸ್ನೇಹಿತರೆ, ಇದು ಒಂದು ಸರಿ ಅಗ್ರಿಮೆಂಟ್ ಆದರೆ ಮ್ಯಾಟ್ರ್ ಕ್ಲೋಸ್, ನಮ್ಮ ಬದುಕು ಪೂರ್ತಿ ಸ್ಕ್ರ್ಯಾಪ್ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಟದ ನಾಯಕರು, ರಾಜ್ಯ ಅಧ್ಯಕ್ಷರಂಥ ಚಂದ್ರು ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದಾರೆ.
ಹದಿನೇಳು, ಹದಿನಾರು, ಹದಿನಾಲ್ಕು,
ಇದೊಂದು ಸರಿ ನಾವು ಏನಾರ ಮಾಡಿ ಸರ್ಕಾರಿ ನೌಕರಿಗಿರುವಂಥ ಸವಲತ್ತುಗಳನ್ನ ಸಂಬಳ ತಗೋಬೇಕಂತೇಳಿ ಹಗಲು ರಾತ್ರಿ ಅವ್ರ ಕುಟುಂಬವನ್ನು ದೂರ ಇಟ್ಟು ಹೊರತುಪಡಿಸಿ
ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಮೂವತ್ತೆರಡು, ಮೂವತ್ತ ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು,
ಸಾರಿಗೆ ನೌಕರಿಗೋಸ್ಕರ ಹೋರಾಟ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಬೆಂಬಲ ನಿಂತ್ಕೋಬೇಕು.
ನಲವತ್ತು, ನಲವತ್ತು,
ಇವತ್ತಿನ ಮಟ್ಟಿಗೆ ಬೆಂಬಲ ಕೊಡಲೇ ಕೊಟ್ಟೇ ಕೊಡಬೇಕು ನಾವು. ನೋಡಿ, ಕೈ ಜೋಡಿಸಿದ್ರೆ ಕೈ ಮೇಲಾಗತ್ತೆ. ಏ ಚಂದ್ರ ಒಬ್ಬ ಮಾಡ್ತಾನೆ ಬಿಡು ಅಂದರೆ ಆಗಲ್ಲ. ಹಾಗಾಗಿ ಸ್ನೇಹಿತರೆ, ನಿಮಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಜೀವ ನೀನೇ ಜೀವ.
ಗೆದ್ದರು ಅಷ್ಟೇ, ಸೋತರು ಅಷ್ಟೇ. ಏನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಷ್ಕರದ ಸಂದರ್ಭದಲ್ಲಿ ಏನಾಯಿತು? ಅಧ್ಯಕ್ಷರು ನೇರವಾಗಿ ಬೇಡ ಅಂತ ಹೇಳಿದರು ಮುಷ್ಕರ. ನಿಮ್ಗೆ ಗೊತ್ತಿರಲಿ, ಕೆಲವೊಂದು ನಾಯಿನರಿಗಳು ಅವ್ರನ್ನ ಬಿಡಲೇ ಇಲ್ಲ. ನಾನು ಜೊತೆಗಿದ್ದವನು, ಪೂರ್ತಿ ಮಾಹಿತಿ ನನಗೆ ಗೊತ್ತಿದೆ. ಇಲ್ಲ, ನೌಕರರು ತಲೆ ಕೆಟ್ಟಿದೆ, ಮನಸ್ಸಿಗೂ ಒಪ್ಪಿದ್ದಾರೆ, ನಾವೆಲ್ಲ ಕಡೆ ತಿರುಗಾಡಿದ್ದೀವಿ, ಮುಷ್ಕರ ಕರೆ ಕೊಡಲೇಬೇಕು ಕೊಡಲೇಬೇಕು ಅಂತ ಜೀವ ತಿಂದು ಅವ್ರನ್ನ ಬೆನ್ನತ್ತಿ ಕರೆ ಕೊಟ್ಟರು. ಮುಷ್ಕರ ಕರೆ ಕೊಟ್ಟರು. ಕೋವಿಡ್ ಬರ್ತಾಯಿದೆ ಅಂತ ನಮಗೆಲ್ಲ ಗೊತ್ತಿತ್ತು, ಅಧ್ಯಕ್ಷರಿಗೆ ಗೊತ್ತಿತ್ತು, ಎಲ್ಲರಿಗೂ ಗೊತ್ತಿತ್ತು. ಗೊತ್ತಿದ್ದು ಮುಷ್ಕರ ಕರೆ ಕೊಟ್ಟರು. ಆಮೇಲೆ ಏನಾಯಿತು? ಬೆಂಬಲ ಕೊಟ್ಟಂಗೆ ಮಾಡಿ ಒಳಗಿಂದೊಳಗಡೆ ಮ್ಯಾನೇಜ್ಮೆಂಟ್ಗೆ ಮತ್ತು ಸರ್ಕಾರಕ್ಕೆ ಚಾಡಿ ಹೇಳಿದರು. ಹೇಳಿ ಹಲವಾರು ನಾಯಕರನ್ನ ವಜಾ ಮತ್ತು ವರ್ಗಾವಣೆ ಅಮಾನತು ಮಾಡೋಂಥ ಕೆಲಸ ಮಾಡಿದರು. ಸತ್ಯ ನಮಗೆ ಗೊತ್ತಿಲ್ಲ ಅಂದ್ರೆ ಆ ಮ್ಯಾ ದೇವ್ರಿಗೆ ಗೊತ್ತಿರುತ್ತೆ. ಸ್ನೇಹಿತರೆ, ಆ ಸಂದರ್ಭದಲ್ಲಿ ಕೆಲವೊಂದು ಏನು ಇವರಿಗೆ ಅಧ್ಯಕ್ಷರಿಗೆ ಹೇಳಿದ್ರಲ್ಲ, ಮುಷ್ಕರ ಕರೆ ಕೊಡಲೇಬೇಕು ಕೊಡಲೇಬೇಕಂತೇಳಿ ಸಂಘಟನೆ ಬಿಟ್ಟು ಹೊರಗಡೆ ಹೋದರು. ಮುಷ್ಕರ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರದ್ದು ಕೂಡ ಪಾಲಿದೆ ಅದರಲ್ಲಿ, ಲಾಭ ನಷ್ಟ ಕೂಡ ಸರಿಸ ಮಾಡೋಂಥ ಪಾಲು ತೊಗೋಬೇಕಲ್ಲಿ. ಅವ್ರನ್ನು ತಗೊಳ್ಳಿಲ್ಲ. ಚಂದ್ರು ಎಲ್ಲರ ಮನೆ ಹಾಳು ಮಾಡಿಬಿಟ್ಟ, ಎಲ್ಲರನ್ನೂ ಬೀದಿ ತಳ್ಳಿಬಿಟ್ಟ ಅಂತೇಳಿ. ಈಗ ಮಾಡಿದವರು ಅವರು, ಬಿಟ್ಟೋದವರು. ನಾಲ್ಕರ ಸಂಘ ಅಂತ ಹೇಳ್ತೀನಿ ನೋಡಿ, ನಾಲ್ಕರ ಸಂಘದ ಅಧ್ಯಕ್ಷರು ಮತ್ತು ಅವರ ಪದಾಧಿಕಾರಿಗಳು ಎಲ್ಲ ಇವ್ರದ್ದೇ ಕೈವಾಡ. ಇವತ್ತಿನ ಮಟ್ಟಿಗೆ ಸಾರಿಗೆ ನೌಕರನ್ನ ಯಾರು ಮಣ್ಣು ಕೊಟ್ಟರೋ ಅವ್ರ ಕಡೆಯಿಂದ ಗಿಂಬಳ ಬರ್ತಾಯಿದೆ ಪ್ರತಿ ತಿಂಗಳು. ಅವ್ರ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ. ಸತ್ಯ ಅವರಿಗೂ ಕೂಡ ಗೊತ್ತು, ಏನು ಅನ್ಯಾಯ ಆಗಿದೆ ಏನಿಲ್ಲ ಅಂತೇಳಿ. ಹ್ಞೂ ಗೊತ್ತಿದ್ದು ಗೊತ್ತಿದ್ದು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಮತ್ತು ಏನಾರ ಮಾಡಿದ್ರು ಸರಿ ಅಗ್ರಿಮೆಂಟ್ ಮಾಡ್ಸೋಣ ಅನ್ನೋ ಒಂದು ಹುನ್ನಾರು. ಸರ್ಕಾರಕ್ಕೆ ಗೊತ್ತಿದೆ, ಸರ್ಕಾರ ಮಾತು ಕೊಟ್ಟಿದೆ. ತಮ್ಮ ಪ್ರಣಾಳಿಕೆಯಲ್ಲಿ ಏನಿದೆ, ಸಾರಿಗೆ ನೌಕರಿಗೆ ಸರ್ಕಾರಿ ನೌಕರಿಗಿರುವಂಥ ಸರಿಸಮಾನ ವೇತನ ಮತ್ತು ಸವಲತ್ತುಗಳು ಅಂತೇಳಿ. ಅದು ಅವ್ರ ಅಜೆಂಡಾ, ಒಂದು ಪಕ್ಷದ ಅಜೆಂಡಾ. ಅದೇ ಪಕ್ಷ ಸರ್ಕಾರದಲ್ಲಿ ಸರ್ಕಾರ ರಚನೆ ಆಗಿದೆ, ಅವ್ರು ಮಾಡೇ ಮಾಡ್ತಾರೆ. ಅದನ್ನು ಒತ್ತಾಯ ಮಾಡಬೇಕು ಸಂಘಟನೆ ನಾಯಕನಾಗಿ.
ಆಟ ಮಾಡ್ತೀವಿ.
ಅದನ್ನು ಹೊರತುಪಡಿಸಿ ನಮಗೆ ನಾಲ್ಕು ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಬೇಕು, ವೇತನ ಪರಿಷ್ಕರಣೆ ಆಗಬೇಕು, ಇಪ್ಪತ್ತೈದು ಪರ್ಸೆಂಟ್. ನಾನು ಕೇಳ್ತಾ ಇರೋದಿಷ್ಟೇ, ಯಾರಿಗೋಸ್ಕರ ಇವರು ಇಪ್ಪತ್ತೈದು ಪರ್ಸೆಂಟ್ ಕೇಳ್ತಾ ಇದ್ದಾರೆ? ಇಪ್ಪತ್ತೈದು ಪರ್ಸೆಂಟ್ ಕೊಡೋಕ್ಕಾಗತ್ತಾ? ನಲವತ್ತೈದು ಪರ್ಸೆಂಟ್ ಕೇಳಿ ಹತ್ತು ಪರ್ಸೆಂಟ್ ತರುವಂಥ ಉದಾಹರಣೆ ನಮ್ಮ ಮುಂದೆ ನಿಮ್ಮ ಕಡೆ ನಿಮ್ಮ ಮುಂದ್ಗಡೆ ಇವತ್ತು ಮಟ್ಟಿಗೆ ಇದ್ದಾವೆ, ಕಾಣ್ತಾ ಇದ್ದಾವೆ. ಸ್ನೇಹಿತರೆ, ಪ್ರತಿ ಅಗ್ರಿಮೆಂಟ್ದಲ್ಲೂ ನೋಡಿದ್ದೀನಿ ಇವ್ರನ್ನ. ನಲವತ್ತು ಬೇಡಿಕೆಗಳು, ಒಂದು ಚೌಕಾಸಿ ಪದ್ಧತಿ, ಎಂಟು ಆರು ಒಂಬತ್ತು ಹತ್ತು ಹದಿನೈದು ಫೈನಲ್. ನೋಡಿ, ಮೊನ್ನೆ ಡಿಸೆಂಬರಲ್ಲಿ ಏನು ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳ ಆಯ್ತಲ್ಲ, ಅಗ್ರಿಮೆಂಟ ಅಗ್ರಿಮೆಂಟ ಆದೇಶ ಆದ ಆದಂಥ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಹರಿಯರ್ಸ್ಬಿಟ್ಟು ಬಂದವರು ಇವರು. ಅದನ್ನ ಹರಿಯರ್ಸ್ ಯಾರು ಕೊಡಬೇಕು? ಬಿ ಜೆ ಪಿ ಸರ್ಕಾರ ಕೊಡಬೇಕು. ಆಗಲೇ ತೊಗೊಂಬಂದರೆ ಸರಿ ಹೋಗಿರೋದು. ಅರ್ಥ ಆಯ್ತಾ ನಿಮಗೆಲ್ಲರಿಗೂ? ಈಗ ಅರಿಯರ್ಸ್ ಬಂದಿಲ್ಲ, ಮೂವತ್ತೆಂಟು ತಿಂಗಳು ಹಿಂಬಾಕಿ ಅದು ಬರಲಿಲ್ಲ. ಈ ಈ ಮೂವತ್ತೆಂಟು ತಿಂ ತಿಂಗಳ ಹಿಂಬಾಕಿ ಯಾರು ಜವಾಬ್ದಾರಿ? ಎರಡೇ ಸರಿ ಹೋಗಿ ಬೊಕ್ಕೆ ಕೊಟ್ಟು ಬೊಕ್ಕೆ ಕೊಟ್ಟು ಬಂದ್ರಲ್ಲಪ್ಪ, ನೀವು ಯಾವ ಉದ್ದೇಶಕ್ಕೆ ಕೊಟ್ಟಿರಲಿ? ಆಯಿತು, ಅದ್ರ ಜೊತೆಗೆ ಹರಿಯರ್ಸನ್ನ ತೊಗೊಂಬರ್ಬೋದಾಗಿತ್ತಲ್ಲ, ಯಾಕೆ ತಂದಿಲ್ಲ? ಹಾಗಾಗಿ ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ನೋಡಿದೆ ಒಂದು ನಿಗಮ ಟಿ ವಿಯಲ್ಲಿ ಹಿರಿಯ ನಾಯಕರಾದಂಥ ಅನಂತ ಸುಬ್ಬರಾವ್ ಸಾಹೇಬ್ರು ಹೇಳ್ತಾರೆ, ಇಲ್ಲ ಸರಿಸಮಾನ ವೇತನ ಮಾಡೋಕ್ಕಾಗಲ್ಲ, ಆಮೇಲೆ ಸೆವೆನ್ ಪೇ ಕಮಿಷನ್ ಕೊಡೋಕ್ಕಾಗಲ್ಲ, ಇವರೇನು I A S K S ಮುಖ್ಯಮಂತ್ರಿಗಳು ಅಥವಾ ಸಾರಿಗೆ ಮಂತ್ರಿಗಳೇನಲ್ಲ. ಉದಾಹರಣೆ ಕೊಡ್ತಾ ಇದ್ದೀನಿ, ಸರ್ಕಾರ ಮನಸ್ಸು ಮಾಡಿದರೆ ಆ ಕರಿ ನಾಯಿನ ಬಿಳಿ ನಾಯಿನ ಮಾಡ್ಬೋದು, ಆ ಬಿಳಿ ನಾಯಿನ ಕರಿ ನಾಯಿನ ಮಾಡ್ಬೋದು. ಉದಾಹರಣೆ ಈಗ ನೋಡಿ, ತ್ರೀ ಸೆವೆಂಟಿ ಕಲಂ ಜಮ್ಮು ಮತ್ತು ಕಾಶ್ಮೀರಕ್ಕೆ ಕೊಟ್ಟಂಥ ಒಂದು ಉದಾಹರಣೆ. ಒಂದು ಸರ್ಕಾರ ಕೊಟ್ಟಿದ್ದು, ಒಂದು ಸರ್ಕಾರ ವಾಪಸ್ ತೊಗೊಂಡ್ಬಿಡ್ತು. ಇದೇನು ಕೈಗಾರಿಕಾ ಒಪ್ಪಂದ, fundamental act, C and R ರೂಲ್ಗಳು ಇವೇನು ದೇವರು ಕೊಟ್ಟದವರ ಅಲ್ಲ, ಇವರು ತಮ್ಮ ಲಾಭಕ್ಕೋಸ್ಕರ ಮಾಡ್ಕೊಂಡಂಥ ಕಾಯ್ದೆಗಳು. ಅದು ಕಾನೂನು ವಿರುದ್ಧವಾಗಿದ್ದಾವೆ ಎಲ್ಲವೂ ಕೂಡ ಸ್ನೇಹಿತರೆ, ಎಲ್ಲವೂ ಕೂಡ ಕಾನೂನು ವಿರುದ್ಧವಾಗಿದ್ದಾವೆ.
ಅಗ್ರಿಮೆಂಟ್ ಮೂಲಕ ಹೋದರೆ ಸರಿ ಸಮಾನಕ್ಕಿಂತ ಜಾಸ್ತಿ ಸಂಬಳ ತೊಗೋಬೇಕತ್ತೆ ನಾವು. ಸಾರಿ, ಇವ್ರು ಹೇಳ್ತಾ ಇರೋದು ಅಗ್ರಿಮೆಂಟ್ ಮೂಲಕ ಹೋದರೆ ಸರ್ಕಾರಿ ನೌಕರಕ್ಕಿಂತ ಜಾಸ್ತಿ ಸಂಬಳ ನಾವು ತೊಗೋಬೋದು ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇವ್ರು ಬರೋಕ್ಕಿಂತ ಮುಂಚೆ ಸವಲತ್ತುಗಳು ಚೆನ್ನಾಗಿದ್ದವು, ಸಂಬಳವೂ ಜಾಸ್ತಿ ಇತ್ತು. ಇವರು ಬಂದಮೇಲೆ ಯಾಕೆ ಕಡಿಮೆ ಆಯಿತು? ಯಾಕೆ ಕಡಿಮೆ ಆಯಿತು ಅಂತೇಳಿ ಕೇಳಿ. ಇವತ್ತು ನೋಡ್ತಾ ಇದ್ದೆ ನಾನು, ಹಾರಕ್ಕೆ ಉತ್ತರ ಕೊಡ್ತಾ ಇದ್ದಾರೆ ಅವರು. ಇಲ್ಲ, ಸಂಸ್ಥೆ ಆರ್ಥಿಕ ಹೊಣೆಗಾರಿಕೆ ನೋಡಿಕೊಂಡು ನಾವು ಮಾಡಬೇಕಾಗತ್ತೆ, ಸರಿ ಸಮಾನ ವೇತನ ಕೊಟ್ಟರೆ ಅಧೋಗತಿ ಹೋಗುತ್ತೆ ಸಂಸ್ಥೆ ಅಂತೇಳಿ. ಹ್ಞೂ ಸಂಸ್ಥೆ ಇವತ್ತಿನ ಮಟ್ಟಿಗೆ ರಿಯಾಯಿತಿ ದರದಲ್ಲಿ ಹಲವಾರು ಪಾಸ್ಗಳು ಕೊಟ್ಟಿದ್ದಾರೆ. ಹ್ಞೂ ಸರ್ಕಾರ ನೇರವಾಗಿ ಹೇಳ್ತಾ ಇದೆ, ಸಾರಿಗೆ ಸಂಸ್ಥೆ ಒಂದು ನಿಗಮ, ಲಾಭಕ್ಕೆ ಮತ್ತು ನಷ್ಟಕ್ಕೆ ನಷ್ಟಕ್ಕೋಸ್ಕರ ಅಲ್ಲ, ಜನಸಾಮಾನ್ಯಗೋಸ್ಕರಂಥ ಒಂದು ನಿಗಮ ಅಂತೇಳಿ. ಸಾರಿಗೆ ಸಂಸ್ಥೆ ನಿಗಮ ಲಾಭ ಮತ್ತು ನಷ್ಟಕ್ಕೆ ನೋಡುವಂಥ ಇಲಾಖೆ ಅಲ್ಲ. ಉದಾಹರಣೆ ಕೊಟ್ಟರು ಮೊನ್ನೆ ಸಚಿವರು. ಈಗ ದವಾಖಾನಿ, ಎಜುಕೇಷನ್ ಡಿಪಾರ್ಟ್ಮೆಂಟು, ಅಲ್ಲೇನು ಲಾಭ ಇದೆಯಾ? ಸರ್ಕಾರ ಅನುದಾನ ಕೊಡ್ತಾ ಇಲ್ವಾ? ಅವು ಇಲಾಖೆ ಎಲ್ಲ ನಿಂತ್ಕೊಂಡ್ಬಿಟ್ಟವ, ಬಾಗಿಲು ಹಾಕೊಂಡ್ಬಿಟ್ಟವ. ಹಾಗಾಗಿ ಸ್ನೇಹಿತರೆ, ಇವಂದೇನಂದರೆ ನಾಲ್ಕು ವರ್ಷಕ್ಕೊಮ್ಮೆ ಬರ್ತಾ ಇರಬೇಕು. ಈ ಸರಿ ನಾವು ಅದಕ್ಕೆ ಚಾವಿ ಹಾಕಿದ್ದೀವಿ. ಹಾಗಾಗಿ ಏನೋ ಲವಲವ ಅಂತ ಇದ್ದಾನೆ, ಅರ್ಥ ಮಾಡ್ಕೊಂಬಿಡಿ. ಅಗ್ರಿಮೆಂಟ್ ರೂಪದಲ್ಲಿ ಹೋದರೆ ಸರ್ಕಾರಿ ನೌಕರಿಗಿಂತ ಸಂಬಳ ನಾವು ಜಾಸ್ತಿ ಪಡಿಬೇಕು ಅನ್ನೋಂಥ ವ್ಯಕ್ತಿ ಇಷ್ಟು ವರ್ಷ ಏನು ಮಲ್ಕೊಂಡಿದ್ನ? ಹೊಟ್ಟೆಗೆ ಏನು ತಿನ್ಬೋದು ಹೇಳಿ? ಅನ್ನನ ತಿನ್ಬೇಕು ತಾನೆ. ಆಯಿತು, ವೇತನ ಅಗ್ರಿಮೆಂಟ್ ರೂಪದಲ್ಲಿ ಸರ್ಕಾರಿ ನೌಕರಿಗಿಂತ ಸಂಬಳ ಜಾಸ್ತಿ ತಗೋಬೇಕಂದ್ರೆ ಎಷ್ಟು ಪರ್ಸೆಂಟ್ ಕೇಳಬೇಕು? ಅರವತ್ತು ಪರ್ಸೆಂಟ್ ಕೇಳಬೇಕು. ಸರ್ಕಾರ ಆವಾಗ ಐವತ್ತು ನಲವತ್ತೈದು ಕೊಡುತ್ತೆ ಅಂತ ಇಟ್ಕೊಳ್ಳಿ. ಇವರು ಕೇಳಿದ್ರೆ ಎಷ್ಟು? Twenty five percent only. ಅದಕ್ಕೆ ಹೋಲಿಕೆ ಮಾಡೋಕ್ಕಾಗತ್ತೇನು ರೀ? ಹ್ಞೂ ಈಗಾಗಲೇ ಕೇಂದ್ರ ಮಾದರಿ ವೇತನಕ್ಕೆ ರೆಡಿಯಾಗಿದ್ದಾರೆ ಸರ್ ರಾಜ್ಯ ಸರ್ಕಾರಿ ನೌಕರರು. ರಾಜ್ಯದಲ್ಲಿ ಅತಿ ಕೀಳು ಮಟ್ಟದಂಥ ನೌಕರು ಕೆ ಎಸ್ ಆರ್ ಸಿ ನೌಕರು ಇವತ್ತಿನ ಮಟ್ಟಿಗೆ. ಅರ್ಥ ಮಾಡ್ಕೊಂಬಿಡಿ. ಇಷ್ಟೆಲ್ಲ ಗೊತ್ತಿದ್ದು ಗೊತ್ತಿದ್ದು ಕೆಲವೊಬ್ಬನು ಮುಟ್ಟಾಳ ನೌಕರು ಅವರಿಗೆ ಆ ಬಕೆಟ್ ಅಂತ ಕೆಲಸ ಮಾಡ್ತಾಯಿದ್ದಾರಲ್ಲ, ನಿಮ್ಮ ಕುಟುಂಬ ನೋಡ್ಕೊರಿ. ಹಾಂ, ನಾವೆಲ್ಲ ಹೇಗೆ ಜೀವನ ಮಾಡ್ತೇವೆ ಅಂತೇಳಿ, ಯಾವ ರೀತಿ ಬದುಕ್ತಾಯಿದ್ದೀವಿ ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇಷ್ಟೆಲ್ಲ ಗೊತ್ತಿದ್ದು ಗೊತ್ತಿದ್ದು ಯಾಕ್ರಿ ಅವ್ರಿಗೆ ಸುಮ್ಮ ಸುಮ್ಮನೆ ಜೈ ಅಂತ ಇದ್ದಾರೆ? ಇದರಲ್ಲಿ ಸಂಘಟನೆ ಹೊರತುಪಡಿಸಿ ಅವ್ರನ್ನ ಖಂಡಿಸ್ರಿ. ಯಾಕ್ರಿ, ಇದೊಂದು ಸಾರಿಗೆ ಇಲಾಖೆ ಸರ್ಕಾರಿ ಅಂಗಭಾಗ ಅಂಶ ಇದು, ಸರ್ಕಾರದ ಒಂದು ಅಂಗಭಾಗ ಸಂಸ್ಥೆ ಇದು. ಲಾಭಕ್ಕೂ ಮತ್ತು ನಷ್ಟಕ್ಕೆ ಸರ್ಕಾರನ ಜವಾಬ್ದಾರಿ. ಅದಕ್ಕೆ ನಾವು ಹೊಣೆಗಾರಿಕೆಯಾಗೋಣ. ಇವಾಗ ಹಲವಾರು ರೀತಿಗಳು ಪಾಸ್ಗಳು ಕೊಟ್ಟಿದ್ದಾರೆ ಸಂಸ್ಥೆ ಒಳಗಡೆ, ಅದು ನಮ್ಮ ತಲೆ ಮೇಲೆ ಹಾಕೋಣ? ನಮ್ಮ ತಲೆ ಮೇಲೆ ಹಾಕೋಬೇಕೇನ್ರಿ?
ಹಾಗಾಗಿ ಸ್ನೇಹಿತರೆ, ಎಲ್ಲರಲ್ಲಿ ಮನವಿ ಮಾಡ್ತಾಯಿದ್ದೀನಿ, ಇವನ ಬುಡಂಗಿ ಆಟಗಳನ್ನ ಬಂದ್ ಮಾಡೋಕ್ಕೆ ಹೇಳ್ರಿ, ಬಂದ್ ಮಾಡಿಸ್ಲೇಬೇಕು. ಸ್ವಲ್ಪ ದಿನ ವೇಟ್ ಮಾಡಿ, ಎಲ್ಲ ಸರಿ ಹೋಗುತ್ತೆ. ಆದರೆ ಇವತ್ತು ಬೆಳಗ್ಗೆ ನೋಡಿದೆ, ತುಂಬ ನೋವಾಯಿತು. ಉತ್ತರ ಕೊಡೋದು ನೋಡಿದ್ರೆ ಕೆಲವೊಬ್ರು ಖಂಡಿಸ್ತಾರೆ, ಹೆಂಡತಿ ಗಂಡಗೆ ಸರಿ ಇರಲ್ಲ. ಹಾಂ.